ಅದಕ್ಕ ಹೇಳಿ ನಾ ಮಾಲಕಗ್ ಹೊಯ್ಕೊಂಡ್ ಲಾಬ್ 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 ಲಾಬ್. ನನ್ನ ನೋಡ್ಲಿಕ್ಕೆ ಎದ್ದು ಹೊಕ್ಕಾರ ಅವ್ರೆಲ್ಲ ಮಾಮಗಳತ್ತು. ಅವ್ ಹಂಗ ಮಾಡಿಬಿಟ್ಟ ಹೊಟ್ಟಿ ಉರ್ಸಾಕ ನಾನು. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಬೋಣಿ, ಸಿಟಿ ಹೊಡೆದ ಕರಿಯತಿ ಗೆಡ್ಡ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿ ಗೆಡ್ಡ ಗಿಣಿ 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 ಗಿಣಿ. ಏ ಹುಡುಗ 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 ನೀ ಅದಿ ಅದಿ ಫುಲ್ಲ ತಿಂಡಿ ಗಡಿ ತಿಂಡಿ ಗಡಿ. ಅರೆ ಬಿಟ್ಟಿ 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 ನೀ ಮಸ್ತ ದಡಿ, ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೋ ನೈಸ ಕೊಡು ಕಿಸ್ಸ, ನೀ ಮಾಡ್ಕೋ ಬ್ಯಾಡ ಮಿಸ್ಸ, ಈ ಪೀಸ ನಿನಗ ಫಿಕ್ಸ ಮಾಡಿ ಹೇಳ್ತೇನೆ ಪ್ರಾಮಿಸ ಮಾಮ.
ಹೆಂಗ ಹುಡುಗಿ ಬತ್ ನೋಡ್ರಿ ಸನಿಯಾದಾಗ ಹಿಂಗೆ ಬರ್ಬೇಕ್ರಿ.
ಏನಂತ ಏನಂತ ಬಂತ
ಆ ಇಲ್ಲ ಹೆಂಗ ಸಮೀಪ ಬರ್ಲಾಕತ್ ನೋಡ್ಲ, ಮತ್ತೆ ಜೋಲಿ ಆದ ಮ್ಯಾಗ ಅದನ್ನ ತಾರಲ್ಲ ಕುಸ್ತಿ ಹಾಕಿ ಸಿಲಿ ಹಾಕಿ ಹಿಡಿಬೇಕಪ್ಪ ಅಂದಂಗೆ ಹಾಕತಿ.
ನೀ ಹುರುಪಿ ಬಸ್.
ಇಲ್ಲ ಹಾಡ್ತೀನಿ ಕೇಳ.
ಹಾ ಹಾಡ.
ಪ್ರೀತಿ ಪ್ರೇಮ ಎಲ್ಲ ಹೇಳಕಷ್ಟ ಚಂದ, ಮಾಡೋದ್ರಾಗೇನಿಲ್ಲೋ ಕೇಳೋ ಗೆಳೆಯ ಗಂಧ, ಅನಸತೈತಿ ಯಾಕೋ ನಿನಗಿಂದ, ಗೆಳೆಯನ ತಂಗಿ ಅಂತ ಹೇಳಲಿಲ್ಲ ಅಂದ, ಮನಸ ಮುರ್ದ ಒಗದಿ ಪೂರ ಗೆಳತಿ ಮುಂದ, ಯಾರಿಗೆ ಹಗಲ ಕೊಡಲಿ ಹೇಳಿಂದ.
ಹೌದಾ
ಪ್ರೀತಿಯ ಮಾಡಲು ದೋಸ್ತಿಯ ಬಿಡಲು ತಿಳಿವಾತ ಗೆಳತಿ ನನಗಿಂದ, ನಿನಗಿಂತ ಹೆಚ್ಚ ನಿಮ್ಮನ್ನ ನನಗ ಬಿಟ್ಟ ಬಿಡ ಗೆಳತಿ ನನ್ನ ಹುಚ್ಚ. ಪ್ರೀತಿನೂ ಬೇಕ ಪಣನೂ ಬೇಕ ಕಂಗಾಲಾಗಿನ, ಗೆಳೆಯನ ತಂಗಿ ಗೆಳತಿ ನನ್ನ ಜೀವಕ್ಕಿಂತ ಮಾಡತಾಳೋ ಪ್ರೀತಿ, ಯಾಕೋ ಸರಿ ಅನ್ಸುವಲ್ದ ಈಕಿ ರೀತಿ.
ಮಾಮ, ಈಗ ನಾ ಹಾಡ್ತಾನೆ ಕೇಳು.
ಹಾಡ ಹಾಡ.
ಮರಿಲಿಂಗೋ ಗೆಳೆಯ ಎದುರ ಮುದ್ದಿನ ಮಾವನ, ನಮ್ಮ ಪ್ರೀತಿ ಒಡೆದನೋ ನಾ ನಂಬಿದ ಗೆಳೆಯನ, ನಂಬಲ್ ಹೇಳೋ ಯಾರಿನ ಕುಡದ ಸಾಯದ ನನ, ನಂಬಲ್ ಹೇಳೋ ಯಾರಿನ ಕುಡದ ಸಾಯದ ನನ. ನೀನು ಎಲ್ಲ ಗೆಳೆಯ ಎಲ್ಲ ಒಂಟಿಯಾಗಿ ಉಳದನ, ಮರಿಲಿಂಗೋ ಗೆಳೆಯ ಇದ್ದುರ ಮುದ್ದಿನ ಮಾವನ.
ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟ ಒಂಟಿಯರ ಗಳಿಗ್ಯಾಗ, ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟ ಅಂಟಿಯರ ಗಳಿಗ್ಯಾಗ, ಎಷ್ಟ ಹೇಳಿದರು ಒಟ್ಟ ಕೇಳಲಿಲ್ಲ.
ಮುಟ್ಟ ಅಂದಿ ಮೈ ನನಗ ಅಗಲಿದಿ ಕ್ಷಣದಾಗ.
ಮಾಮ ಈಗಿನ ಹಾಡ್ತಾನೆ ಕೇಳು.
ಬೆಕ್ಕದಂಗ ಆದ್ನ, ಯಾಕಂದ್ರೆ ಪರ್ಮಿಷನ್ ತಗೊಂಡ ಬಂದನ.
ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ. ತಪ್ಪ ಇಲ್ಲ ಗೆಳೆಯನಂದ, ಒಗೆಯ ಬ್ಯಾಡ ಪ್ರೀತಿ ಕೊಂದ, ಮನ್ನಿ ಮೋಸಾದ ಜೀವದ ಗೆಳೆಯರೆಂದ. ಬರವಲಿ ನಗವಲಿ ಊರ ಹೊರಗೆ ನಾ ಬೋರಿಗೆ ಬರವಲಿ, ಜೀವ ನೀನು ದೇಹ ನಾನು ಅನ್ನತಿದ್ದೆಲ್ಲ ನನ್ನ ಮಾಮ.
ಅಪ್ಪ ಹುಟ್ಟಿದರ ನೀತಿಲ ಇರತಿದ್ದಿ, ಮೆಚ್ಚಿದ ಹುಡುಗನ ನಂಬಿ ಬರ್ತಿದ್ದಿ. ಅಪ್ಪ ಹುಟ್ಟಿದರ ನೀತಿಲ ಇರತಿದ್ದಿ, ಮೆಚ್ಚಿದ ಹುಡುಗನ ನಂಬಿ ಬರ್ತಿದ್ದಿ. ಮೋಸದ ಬಳ್ಳ್ಯಾಗ ವಿಷದ ಹೊಳೆಯಾಗ ನೀ ಬೆಳದಿ, ಅದ್ ಕಣ್ಣನ ತುಳದಿ. ನೀ ಬೆಳದಿ ಅದ್ ಕಣ್ಣನ ತುಳದಿ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ಓ ಜ್ಞಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ.
ಚಿಲ್ಲದಾಗ ಕಟ್ಟಿ ಹೊಗಿಯೋ ತಮ್ಮ ಚಿಲ್ಲರ ಹುಡುಗರನ, ನಿನಗ ಸಿಗುದಿಲ್ಲ ದೋಸ್ತ ನನ್ನ ಕಾಲಾನ ಮಣ್ಣ. ಚಿಲ್ಲದಾಗ ಕಟ್ಟಿ ಹೊಗಿಯೋ ತಮ್ಮ ಚಿಲ್ಲರ ಹುಡುಗರನ, ನಿನಗ ಸಿಗುದಿಲ್ಲ ಹೋಗೋ ದೋಸ್ತ ಕಾಲಾನ ಮಣ್ಣ.
ಇಟ್ಟೋತಕ ಬರೀ ಜಾನಪದ ಹಾಡೀನಿ, ಈಗ ಒಂದು ಭಜನೆ ಆಡ್ತೀನಿ ಕೇಳ.
ಹಾ ಯಾವ ಮಾಮ, ನನಗ ಅದ ಬೇಕ.
ಯಾವ್ದು ಬೇಕು ಅದ ಬೇಕಾ? ಮುಂಜಾನೆ ಕೊಟ್ಟ ಕಷ್ಟ ತೊಗೊಂಡು ಹೋಗತಿ. ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ.
ಹೌದಾ?
ಏ ಹುಡುಗಿ, ನೀ ಬೇಕಾದಟ್ಟು ಇವತ್ತು ಪಗಾರ ತಗೊಂಡು ಹೋದ್ರು ಎಲ್ಲ ಇಲ್ಲೇ ಬಿಟ್ಟು ಹೋಗುದೈತಿ.
ಹೇಳ ಮಾಮ.
ಹಾ, ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ.
ಹಾ ಯಬಸ್.
ಕೊಟ್ಟಿ ಸಂಸಾರ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಕಲಿಯತಾರೋ ದನ ಕಾಯದಕ, ದನ ಕಾಯದಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ.
ಇನ್ ಹುಡುಗರು ಸಾಲಿ ಕಲಿಯತಾರ ದನ ಕಾಯದಕ ಎಮ್ಮೆ ಕಾಯದಕ.
ಗಡಿಬೀಡಿ ಮಾಡಬೇಡ ಗಂಗವ್ವ ನಿನ್ನ ಗಡಿಗೆ ಒಡದಿತ್ತ ಪ್ರಿಯವ್ವ. ಗಡಿಬೀಡಿ ಮಾಡಬೇಡ ಗಂಗವ್ವ ನಿನ್ನ ಗಡಿಗೆ ಒಡದಿತ್ತ ಪ್ರಿಯವ್ವ. ನೀಡಿದ್ದ ಗುಳಗುಳ ನುಂಗವ್ವ, ತೊಡಿ ಮರಿ ಮಾಡಿ ಗುಳುಗುಳು ನುಂಗವ್ವ. ನೀಡಿದವನ ಬೇಕ ನಿಂಗವ್ವ, ತೊಡಿ ಮರಿ ಮಾಡಿ ಗುಳುಗುಳು ನುಂಗವ್ವ. ಗಡಿಬೀಡಿ ಏ ಗಡಿಬೀಡಿ ಏ ಗಡಿಬೀಡಿ ಏ ಗಡಿಬೀಡಿ ಮಾಡಬೇಡ ನಿಂಗವ್ವ ನಿನ್ನ ಗಡಿಗೆ ಒಡದಿತ್ತ ಸಂಗವ್ವ.
ಧರ್ಮಕ್ಕ ಕರ್ಮದ ಜಗಳ ನಡೆದೈತಿ, ಆ ಧರ್ಮದ ಮ್ಯಾಲ್ ಹೋಗಿ ಕರ್ಮ ಕುಂತೈತಿ. ಆ ಧರ್ಮಕ್ಕ ಕರ್ಮದ ಜಗಳ ನಡೆದೈತಿ, ಆ ಕರ್ಮದ ಮ್ಯಾಲ್ ಹೋಗಿ ಧರ್ಮ ಕುಂತೈತಿ. ಧರ್ಮಕ್ಕ ಕರ್ಮದ ಜಗಳ ನಡೆದೈತಿ, ಆ ಕರ್ಮದ ಮ್ಯಾಲ್ ಹೋಗಿ ಧರ್ಮ ಕುಂತೈತಿ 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 ಕುಂತೈತಿ.
ಯಾಕೋ ಗಂಗಾಳ ಬರ್ಸಂಗಲಾಕೈತು, ಬೇಡ ಜಾನಪದಕ್ಕೆ ಬರ್ನು.
ಅಯ್ಯಪ್ಪ, ಏಯ್ ಅದ ಬೇಕಾದಾಗ ಹಾಡ ಯಬಸ.
ಕುಣಿತೀರಿ ಹಾಡ್ಲೆ ಸುಮ್ಮ ಬ್ಯಾಡ ಬಿಡಿ, ಯಾಕಂದ್ರ ಯಾಕೋ
ಏ ಬ್ಯಾಡ ಯಬಸ್, ನನಗ ಅದ ಬೇಕು ಯಬಸ್.
ಬೇಡ
ಬೆಳ್ಳಿ ಮಾಮ ಬೆಳ್ಳಿ ಯಬಸ್.
ಬ್ಯಾಡ ಹೇಳ್ತೀನಿ ಕೇಳ. ಆ ಬೇಡ. ಮಾತಿನೊಳಗ ಮಾತಿಲ್ಲದವನ
ನೀವು ಮುಸುರಿ ನಾವು ಪೂಚಿ ನಾವು ಪೂಚಿವಿ ಇದನ್ನ ಬ್ಯಾರೆ ಪೂಚಿದೀವಿ ನಾ ಆಗ ಪೂಚಿವಿ ಇದನ್ನ ಯಬಸನಿ.
ಬ್ಯಾರೇನಾ? ಹುಡುಗಿ ನೀ ಸಣ್ಣಾಕಿ.
ಇದು ಭಜನಾನು.
ಭಜನದಾಗ ಎಷ್ಟೋ ಸಲ ಹಾಡಿನ ಇದನ್ನ ತೋರಿಸ್ತೀನಿ ನಿನಗ ಮಾಸ್ತರ. ಭಜನದಾಗ ಹಾಡ್ಬೇಕು ನೋಡ್.
ಏ ಕಳ್ಳ ಕಳ್ಳ ತಾರ್ಲೆ ಒಂದು ಕಳ್ಳ ತಾಯ್ದು
ಹುಡುಗಿ ನೀ ಸಣ್ಣಾಕಿ ಎಷ್ಟ ಐತಿ ತಿಳವಳಿಕೆ, ಹುಡುಗಿ ನೀ ಸಣ್ಣಾಕಿ ಸ್ವಲ್ಪ ಐತಿ ತಿಳವಳಿಕೆ, ಕಿಡಿಕ್ಯಾಗ ನಿಂತ ಸೋಗ ಮಾಡಿ ಕನ್ನಡ ಸಾಲಿಗೆ ಹೋಗಾಕಿ, ಹೋಗುವಾಗ ಸೋಗ ಮಾಡಿ ಕಿಡಿಕ್ಯಾಗ ನೋಡಕಿ, ಹೋಗುವಾಗ ಕೈಯ ಮಾಡಿ ನಗುತ್ತಳ ಇಂದಲ್ಲ ನಾಳಿಗೆ.
ನಿಂದ ತಿಂಡಿ
ಗಂಟಿ ನೋಡಿರೇನ್ರಿ?
ಭಾಳ ಐತಿ.
ಭಜನಾದಾಗ ಎಬಸ್ ಅಂದಿದ್ದಿಲ್ಲ.
ಗಂಟಿ ನೋಡಿರೇನ್ರಿ?
ಗಂಟೆ ಏನ್ ನೋಡ್ತೀವಿ, ಬಾರಿಸಿ ಬಿಡ್ತೀನಿ ತಡಿ.
ಇಲ್ಲ, ಇನ್ನ ಹಾಡಿ ಭಜನೆ ಅದ್ರಾಗ ಹಾಡ್ತನ.
ಹೌ ಹಾಡ್ಲೇನ?
ಹಾ.
ಯಾರನ್ನ ನಂಬಬೇಕು ಜಗದಾಗ, ಯಾರನ್ನ ಬಿಡಬೇಕು?
ಬ್ಯಾಂಜ ಬಾರಿಸ್ತೀನಿ.
ಯಾರನ್ನ ನಂಬಬೇಕು ಜಗದಾಗ, ಯಾರನ್ನ ಬಿಡಬೇಕು? ನಂಬಿಕೆ ಅನ್ನೋದು ಕುಂತಿ ಹೊಂಟೈತಿ, ಹ್ಯಾಂಗ ಬಾಳಬೇಕು? ನಂಬಿಕೆ ಅನ್ನೋದು ಕುಂತಿ ಹೊಂಟೈತಿ, ಹ್ಯಾಂಗ ಬಾಳಬೇಕು? ಯಾರನ್ನ ನಂಬಬೇಕು ಜಗದಾಗ, ಯಾರನ್ನ ಬಿಡಬೇಕು?
ಯಾರನ್ನ ನಂಬಬೇಕು, ಜಗದಾಗ ಯಾರನ್ನ ಬಿಡಬೇಕು? ನಂಬಿಕೆ ಅನ್ನೋದು ಕುಂತಿ ಹೊಂಟೈತಿ, ಹ್ಯಾಂಗ ಬಾಳಬೇಕು? ನಂಬಿಕೆ ಅನ್ನೋದು ಕುಂತಿ ಹೊಂಟೈತಿ, ಹ್ಯಾಂಗ ಬಾಳಬೇಕು?
ಯಾಕ ಏನು ರೇಪ್ ಗೀಪ್ ಮಾಡ್ಬೇಕೈತೇನ? ಮೊದಲ ಕುಮಟಿಗೆ ಊರ ಕಂಡಾಪಟ್ಟಿ ಒಬ್ರು ಇಟ್ಕೊಂಡು ತಿರುಗಾಡು ಮನುಷ್ಯನ. ಸರಿ ಹಾಡ್ತನ ಗಪ್ಪ.
ಬ್ಯಾಂಜೋ ಬಾರಿಸ್ತೀನಿ, ಬ್ಯಾಂಜೋ ಬಾರಿಸ್ತೀನಿ, ಕುಣಿತೀರೇನ್ರಿ?
ಹಾ ಬರ್ಸ, ಹಾ ಯಬಸ,
ಕುಣಿತೀರೇನ್ರಿ?
ಏನೈತಿ
ಕುಣಿತೀರೇನ್ರಿ?
ಕುಣಿತೀನಿ ಕುಣಿತೀನಿ ಕುಣಿತೀನಿ.
ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಜಂತಿ ಇಲ್ಲದ ಮನೆಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿ ಇಲ್ಲದ ಮನೆಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನೆಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನೆಯಾಗ.
ಎಷ್ಟು ದಿನ ಇಲ್ಲೇ ಇರತಿ, ದಿನ ಮನಿ ಬ್ಯಾರೆ ಇಲ್ಲ ಮಾಮ.
ಏನಕ್ಕ ಹಾಡಿದ ಹಾಡಕ್ ಹೋಗ್ಬೇಡ, ಬ್ಯಾರೆ ಹಾಡು. ಹಾಡ್ಯಾರಿಗೆ ಮುಗ್ದೈತೆ ಅದ.
ಯಾವ ಹಾಡ್ಯಾನ?
ಆದ್ರೆ ನಾಳೆ ವಿಡಿಯೋದಾಗ ತೆಗೆದ್ ನೋಡು, ಆಮ್ಯಾಗ ಬಂದು ಹೇಳು.
ಏ ಇವ ಹಾಡ್ಯಾನ ಅನ್ನದನ?
ಬ್ಯಾಂಜೋ
ಹಾ, ಬ್ಯಾರೆ
ಇಲ್ಲಿಲ್ಲ ಇಲ್ಲಿಲ್ಲ.
ಬಾರಿಸ್ತೀನಿ, ಬ್ಯಾಂಜೋ ಬಾರಿಸ್ತೀನಿ,
ಬ್ಯಾರೆ ಹಾಡ.
ಏ ಸುಮ್ ಕೂಡ ಜೋಕ್ ಮಾರ.
ಬ್ಯಾಂಜೋ ಬಾರಿಸ್ತೀನಿ.
ಬಾರ್ಸ್ಯಾರ ಬಾರ್ಸ.
ಕುಣಿತೀರೇನ್ರಿ?
ಏ ಕುಣಿತಿಲ್ ನೀ?
ಹಾ.
ಹಾ ಕುಣಿತಾನ ತೆಬಸ.
ಇದೇ ನಾವು ಮಡಿಚಿ ಮಕ್ಕೊಂಡೈತೆ ಅಲ್ಲ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನೀನ ಎದ್ದವ.
ಏ ಮಕ್ಕೋತೈತನ ಬ್ಯಾಡ್ನಿ, ಒಟ್ಟ ಮಕ್ಕೊಳ್ದಲ್ಲಿ ದಿನ
ಏಯ್ ನಿಂದು ಅಲ್ಲ ಮಾಮ, ನಿಂದು ಏ ನಾನು ನಾಚಿಗೆ ಬಟ್ಟಿನಿಂದ ಇಲ್ಲಿ ಬಂದೀನಿ.
ಏನ್ ನಾಚಿಗೆಟ್ಟಿಯವ ನೀ, ಏನ್ ನಾಚಿಗೆಟ್ಟಿಯವ ನೀ?
ಇಲ್ಲಿಗ ಯಾವನಾರ ಮದುವೆ ಆಗಿ ಬಾಡಿ ತಿಕ್ತೀನಿ.
ಮಾಡೇ ತಿಕ್ಕುದು ಇರುದಲ್ಲ ಅದು, ಮತ್ತೆ ಹುಟ್ಟಿದ ಮ್ಯಾಗ ಮಾಡೇ ತಿಕ್ಕಬೇಕ.
ಇವಾಗ ಇವಾಗ ಏನ್ ಮಾತಾಡ್ಲ ಏನ ಹಾಡನ ಹಾಡ್ಲು?
ಏನ್ ನಿನ್ನ ಮನಸ್ಸಿಗೆ ಹೆಂಗೆ ಬರುತ್ತೆ ಹಂಗೆ ಮಾಡ.
ಹೆಂಗ ಮಾಡ್ಲಪ್ಪ?
ಹಾ ಹಾಡ ಹಾಡತ್ ನೋಡಿ, ಹಾಡ ಹಾಡ
ಇಲ್ಲ ಹಾಗೆ
ದೊಡ್ಡಕ್ಕೆ ಏನು
ಹಾಡು. ಇನ್ನೊಂದು ನಾಲ್ಕು ಹಾಡ ಹಾಡ, ಇನ್ನೂ ಟೈಮ್ ಐತಿ, ಹೇಳ್ಕೊಂಡು
ನಾ ಇನ್ನ ಸಣ್ಣಕ್ಕೆ ಹಾಡ
ಜಳಕ ಮಾಡಿ.
ಹೇಳ್ಕೊಂಡೆ ಬಂದನ.
ಕೇಳಂಗರ.
ಹಾ ಹಾ ಹಾ
ಕೈ ಕೈ ಹಿಡ್ಕೊಂಡು ತಿರುಗಾಡಿ ಏನ ಚಂದ ಇದ್ದಾಗ ನಮ್ಮ ಜೋಡಿ ನೆನಪಾಗತೈತೆ ಬಾಳ ಹೋದರ ಜಮಖಂಡಿ. ನೆಲ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ ಮಣಿ ಮೊನ್ನೆ ಗೆಳೆಯ ನಿನ್ನ ದೂರಿಂದ ನೋಡಿನ. ತಲೆ ಕೆಟ್ಟ ಆತ ಹಾಪ ಹಾಕಿ ನೈತಿ ಮಾಪ ಹೆಂಗಿತ್ತು ನಿನ್ನ ರೂಪ ಇಷ್ಟಕ್ಕ ಆಗಿ ಕಪ್ಪ. ನಿನ್ನ ನೋಡಿದ ಹತ್ತಿಲ್ಲ ಸರಿಯಾಗಿ ಗೆಳೆಯ ಮನೆಗೆ ನಾ ಪ್ರೀತಿ ಮಾಡಿ ಬಳ ದಿವಸ ಆದ್ರೂ ಮರಿದಾಗವತ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೆ ಮಾಮ ಮಾಮ ಸಾಯಲೇನ.
ಬ್ಯಾಡವ ಸಾಯ್
ಮಹಾರಾಷ್ಟ್ರ ಮಣಿತಾನ ಹರ್ಕೊಂಡಿ, ನನಗಾಗಿ ಬಾಳೆ ಹಳ ಮಾಡ್ಕೊಂಡಿ, ಗೆಳತಿ ನಿನಗಾಗಿ ನನ್ನ ಪಡ್ಕೊಂಡಿ.
ನಿನಗಿ ನಿನಗಾಗಿ
ಹೆಣ್ಣಿಗೆ ಇರುದೊಂದು ಒಗಟಾನ ವಾಡಾಗಿ ಅದನ್ನ ಬಿಟ್ಟುಕೊಂಡೇನ, ಗೆಳತಿ ನಿನಗಾಗಿ ನನ್ನ ಪಡ್ಕೊಂಡಿ. ಊರಾಗ ನನ್ನ ತಿಳಿದಾರ ಸಮಾಧಾನ, ನನ್ನ ಸುದ್ದಿ ಗೊತ್ತಾದರ ಅದು ಜೀವನ ಕದನ. ಸೃಷ್ಟಿ ದೊರೆತವ ಬರತೇನ ನೀ ಎತ್ತಿ ತಯಾರಾಗ, ಎಟ್ಟಂತ ಮನಸೈತಿ ಬೀರುಂದ ಬರ್ತಾನಂತ ತಿಳಿಬ್ಯಾಡ, ಮರ್ತಾನಂತ ತಿಳಿಬ್ಯಾಡ. ಇಷ್ಟ ಏನ ನಮ್ಮ ಜೀವ.
ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ ಗೆಳತಿ ಗೆಳತಿ ಸಾಯಲೇನ. ಕಣ್ಣು ಕೊಟ್ಟಾನ ದೇವರ ಕನಸ ಕೊಲ್ತಾನ ಯಾಕರ ಜೀವ ಜೀವ ಜೋಡಿಸಿದ್ಯಾಕ.
ಹೌದಾ?
ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ಬಿಡುಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ಬಿಡುಗಾಯಿಸಿ, ಅಗಲಿ ಆಗು ಜೀವ ಹಂಗ ಗೆಳತಿ ಬರೆಯಳುವುದ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೆ ಈ ಮನ ಗೆಳತಿ ಗೆಳತಿ ಸಾಯಲೇನ.
ಸಾಕು ಬಿಡು, ಅದನ್ನ ಹಾಡಿದ ಎರಡ್ ಸಲ ರಿಪೀಟ್ ರಿಪೀಟ್ ಮಾಡ್ತಿ.
ಇಲ್ಲ ಮತ್ ನೀ ಹಾಡ ಬರ್ತೈತಿಲ್ಲ ಹಾಡ ಅವಂಗತ್ ಕೇಳುದ್ರ, ಯಾಕಂದ್ರೆ ಮಾಸ್ತರ್ ಹಾಡಿದ ಅದಕ್ಕೆ ಬಿಟ್ಟು ನಿಲ್ಕ
ಪ್ರಿಯಾ ಅಂದ್ರೆ ಏನ್ ತಿಳಿದ್ರಿ?
ಏನ
ಹಾಡ್ತಿದ್ನ್ಯಾ.
ಪ್ರಿಯಾ ಅಂದ್ರೆ ಏನ್ ತಿಳಿದ್ರಿ?
ಏನ ತಿಳಿದಿ ಏನು ತಿಳಿದಿ?
ಪ್ರಿಯಾ ಅಂದ್ರೆ ಏನ್ ತಿಳಿದ್ರಿ? ಕೆಟ್ಟ ಅರು
ಗಿಡ್ ಅಂದ್ರೇನ ಪ್ರಿಯ.
ಏನ್ ಯಾರಡಿ ದರ್ಶನಪ್ಪ?
ಇಲ್ಲ ಹುಡುಗರು ನಡಿತೈತೆ, ಹುಡುಗ್ಯಾರ್ದು ನಡೆಯಂಗಿಲ್ಲ.
ಏನ್ ನಿನ್ನ ಒಂದ್ ಏನ್ ಏನ್ ಕಮ್ಮಗದಿ ಸಾಧು ಕೋಗಿಲಾಗಿದಿ?
ಇಲ್ಲ ಸಾಧುಕ್ ಹೋಗಿಲ್ಲ ಆದ್ರೂ ಕುಮಟಿಗೆ ಊರಾಗ ಒಂದು ಬ್ರ್ಯಾಂಡ್ ಮೇಂಟೈನ್ ಮಾಡೀನಿ ನಾನು
ಕೆಟ್ಟ ಅರು.
ಏ ನಿನ್ನ ಬ್ರ್ಯಾಂಡಿ
ಭಾಳ. ಹಾ
ನಿಮ್ದು ಕರಿ
ನಿನ್ ನಿಂದು ಹವಾ ಇರ್ಬೇಕು.
ಹಾ
ನಾ ಇಲ್ಲ ನಲ್ಲ, ಆದ್ರ ನಾ ಇದ್ದಾಗ ನಿಂದ ಏನು ನೋಡಿ ಎಲ್ಲ ಜರ ಪಾಚ್ಕೊಂಡಿರೋ ನೀ.
ನಿಮ್ದು ಕರಿ ಬ್ಯೂಟಿ ಹೌದಲ್ರಿ?
ನಂದು ನ್ಯಾಚುರಲ್ ಬ್ಯೂಟಿ.
ಅಯ್ಯ ತೆಗಿ ಇದೆಲ್ಲ ತೆಗ್ದಾಳ ಚೀಸ್.
ಏನು
ನೀವು ಕುರಿ ಹೌದಲ್ರಿ?
ಕುರಿ ಹುಲಿನ
ನೀವು ಕುರಿ ಹೌದಲ್ರಿ?
ಏ
ಟಗರ್ ಬೇಕಾದ್ರ ಮಗ್ಲೈತ್ ನೋಡ್ರಿ.
ಏ ಚೀ ಒಳ್ಳೆ ಹುಲಿ ಅದಿ, ನನಗೇನೋ ಸಿಂಹ ಬೇಕ ಮಾಮ.
ಭಾಳ ಬಿರ್ಸೈತ್ರಿ. ಮುಂಜಾನೆ ನಸಕಿನ ಹೇಳಾರ್ದ ಹೋಗಿಬಿಡ್ತೈತ್ರಿ ಈಗ.
ಈಗ ಈಗ ನಾ ಎಬಸ್ಲೇನ್ ಬ್ಯಾಡ ಹಾಡ್ಲ್ಯಾ?
ಹಾ ಯಾವಸ
ನಾಲಿಗೆ ನಾಲಿಗೆ
ಹಾಡ್ತೀವಿ ಬಾ.
ಎಲ್ಲ ಓಡ್ ಹೋಗ್ಬಿಟ್ರ, ಎಲ್ಲ ಮನೆಗೆ ಹೋಗ್ಯಾರ.
ಶ
ಕೇಳ
ನಿಮ್ದು ಏಟೈತಿ ತೆಗೆದು ತೋರಿಸ್ರಿ.
ಶಡಿ
ಏನು
ನಾಲಿಗೆ ನಾಲಿಗೆ
ಶಡಿಗೆ ಬಾ
ಯಪ್ಪ ಬಾಳ ಸುಮ್ ಕುಡ್ರ ಮರ, ಏನ್ ಮಾತಾಡ್ತಿ?
ಬಾ.
ಹಾಡ್ತೀನಿ ಕೇಳಿಲಿ.
ಹಾ ಹಾಡು.
ನಿಮ್ಮ ಚರಮ್ ದಿಪ್ಪ,
ಬಾಜೂರನ ಗೆಳೆಯ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ, ಬಾಳ ದಿವಸ ಬಾಳಿ ಬದುಕುವ ಜೀವನದಾಗ ನನ್ನ ನೀ ಹೆಂಗ ಮರಿತಿ, ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲಿ ನೀನ ಇಲ್ಲ, ತಲೆಯಾಗ ನಿನ್ನ ಬಿಟ್ಟರು ಬ್ಯಾರೇ ಇಲ್ಲ, ಬ್ಯಾಸರಾಗಿ ಹೋಗಿ ನಾ ಮನೆ ಮಂದಿಗೆಲ್ಲ ನಿನ್ನ ನೆನಪಾದರ ಯಾಕೋ ನಿದ್ದೆ ಹತ್ತುವುದಿಲ್ಲ. ರಾತ ರಾತ್ರ್ಯಾಗ ಹೋಗಿದ್ನ್ಯಾ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ, ಕೊಟ್ಟರ ನನ್ನ ಬಬಲೇಶ್ವರ ತಾಲೂಕ ಬಿಟ್ಟ, ಹುಡುಕ್ಯಾಡಿಕೊಂಡ ಬರಲೆಂಗೋ ನೀನಿರು ಮೆಟ್ಟ, ನನ್ನ ಗಂಡ ಕೊಟ್ಟರು ನಂಗ ಬೇಕಾದ ಕಷ್ಟ, ಬರುವುದಿಲ್ಲ ನನ್ನ ಗಂಡನ ಮನೆ.
ನಿಮ್ಮ ಚರಮ್ ದಿಪ್ಪ ಐತೇನ್ರಿ?
ಏಯ್
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ, ಬಾಳ ದಿವಸ ಬಾಳೆ ಬದುಕೋ ಜೀವನದಾಗ ನನ್ನ ನೀನು ಹೆಂಗ ಮರತಿ. ಕೊಟ್ಟರ ನಿನ್ನ ಕರ್ನಾಟಕ ರಾಜ ಬಿಟ್ಟ, ಹುಡುಕ್ಯಾಡಿಕೊಂಡು ಬರಲಂಗ ನೀರು ಮೆಟ್ಟ. ಕೊಟ್ಟರ ನಿನ್ನ ಕರ್ನಾಟಕ ರಾಜ ಬಿಟ್ಟ, ಹುಡುಕ್ಯಾಡಿಕೊಂಡು ಬರಲಂಗ ನೀರು ಮೆಟ್ಟ. ನನ್ನ ನೀ ಮರಿಯಾಕ ಒಟ್ಟ ಆಗುದಿಲ್ಲ ಕೇಳೀಗ, ರಾತ್ರ್ಯಾಗ ಹೋಗಿದ್ದೆ ಬಿದ್ದ ಸಾಯಕ.
ಬಿದ್ದ ಶೆಟ್ಟಿ ಯಾಕ ಏನು ಸಾಧಿಸಿ
ಏನ್ರ ಇದ್ರ ಇದ್ರ ಬಂದ್ರ ಹಾಡುದು ಅದಕ್ಕೂ ತಯಾರನ.
ಏ ಏನು ಸಾಧಿಸಿದ ನೀ ನನ್ನ ಬಾಯಂದ ಕಸ್ಕೊಂಡ?
ಆ
ಏನ್
ಏನ್ ಏಯ್ ಏನ್ ಇಟ್ರ ಸುಮ್ಕೊಂಡ್ರ ಇನ್ನಕ ಹರ್ಕೊಳತ್ರ ಗಂಟ್ಲ ನರ್ರ ಏನ್
ನಿಮ್ ಬಾಕ್ಸಿಗೆ ನಡಬರ್
ಇಲ್ಲ ಮತ್ತ ಅರ್ಧಕ್ಕ ನಿಂದ್ರಿಸೋದು ಅರ್ಧಕ್ಕ ಹಾಡುದು ಅನ್ನೋ ನಾನು ಹಾಡೀನಿ.
ನಾಲಿಗೆ ನಾಲಿಗೆ.
ಏ ಕಾಮಗ್ ಬಾರಿ ಹಾಡಿದೆಪ್ಪ ದೋಸ್ತ, ಇರ್ಬೇಕ ನಿನ್ನ
ಇರ್ಲಿ ಹೇಳ,
ನೀವು ಕೋಳಿ ಹೌದಲ್ರಿ?
ಬಡ್ದು ಕೊಲ್ತಾಳಪ್ಪ ಹಿಂಗಾದ್ರೆ ನಾನು
ಕೋಳ್ಯಾಗ.
ಹುಂಜ್ ಬೇಕಾದ್ರೆ ಮಗ್ಲೈತ್ ನೋಡ್ರಿ.
ರಗಡಿ ಬಿರ್ಸು ಐತಿ.
ಇದು ಹುಂಜ, ಇದು ಇದ ಪಾರಮ್ಮದ ಕೋಳಿ ಇದು.
ಜವಾರಿ ಹುಂಜ ಅಲ್ಲ, ಅದೇನಂತ ಶಿರೋಳ ಕುರಿಮರಿ ಇದ್ದಲ್ಲಿ ಕುಮಟಿಗೆ ಹೊಂತ ಮರಿ ಇರುದ.
ನೀ ಆತ್ ನಡಿ, ನಾಳೆ ಹೊಂಟಿನಿ, ಅಲ್ಲಿ ಬರ್ಲಿಕ್ಕ ನಿಂದ ಮಗಳ ಐತಿ.
ಕರ್ಕೊಂಡ್ ನಡಿ ಬರತ್ ನಾನು. ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ನಮ್ದು ಸುದ್ದಿಯಾಗ ಬಿಟ್ಬಿಟ್ಟಾರ ಈಗ ಆ ಕಡೆ ಹೋಗಿಬಿಡತ್ತೆ ನಡಿ, ಮತ್ತೆ ಹೋಗ್ಯಾ ಬಿಡುನು.
ನಡಿ ಹತ್ತ ಬಿಡು ನಾಳೆ ಕಾರ್ ಗಾಡಿ, ನಾಳಿಗೆ ಕಾರ್ ಗಾಡಿ ಹತ್ತು ಕರ್ಕೊಂಡು ಹೊಕ್ಕಿ ನೀನು. ಈಗೇನ ಏಯ್ ಗುಮ್ಮೈತಿ
ಹೊಲ ತೆಗ್ಗೈತೇನ್ರಿ?
ಹತ್ತಿ ಹೊಲಕ್ಕ ಬಂದಾಗ ನೀ ಹತ್ತ ದೇವರಾಣಿ ಮಾಡಿಸಿ ಹತ್ತ ಮಾಡಿಸಿ ಕೊಡ್ಬೇಕಂತ ನಕ್ಕ ಹೇಳಿದ್ದಿ, ನೋಡಿ ನೋಡದಂಗ ಹಂದರದಾಗ ಕುಂತಿದ್ದಿ. ಹತ್ತಿ ಹೊಲಕ್ಕ ಬಂದಾಗ ನೀ ಹತ್ತ ದೇವರಾಣಿ ಮಾಡಿಸಿ ಹತ್ತ ಮಾಡಿಸಿ ಕೊಡ್ಬೇಕಂತ ನಕ್ಕ ಹೇಳಿದ್ದಿ, ನೋಡಿ ನೋಡದಂಗ ಹಂದರದಾಗ ಕುಂತಿದ್ದಿ.
ನೀ ಕರೆ ನೀ ಮೌರಣಿ ಮಾಡಿ ಹೇಳ, ಕಾಪಿ ಮಾಡಿ ಇಲ್ಲಿ ಎಲ್ಲ ಎಲ್ಲ ಇಷ್ಟ.
ಖರೆ ಹೇಳು, ನೀ ಕುಡ್ದಿಲ್ಲ?
ಏಯ್ ನಾ ಯಾಕೆ ಕುಡ್ದಿ ಸುಮ್ಕ್ರ?
ಇಲ್ಲ
ನಿನ್ನ ಬೆವ್ ನಿನ್ನ ನಿನ್ನ ಬೆವ್ರಿಳಂಗ ಬಡಿತೀನಿ ಮತ್ ಗಪ್ಪಡ್ರೆ.
ಇಲ್ಲ, ಕಾಪಿ ಮಾ
ಏಯ್
ಕಾಪಿ ಕಾಪಿ ಮಾಡಕ್ಕೇನೈತಿ? ನೀನು ನೀನು ಈ ನಾಟಕದ ಹಾಡಿದ್ ಮತ್ತೊಂದು ನಾಟಕನ ಹಾಡತ್ತೀಯ, ಅದನ್ನು ನಾ ಹಾಡ್ತೀನ, ನಂದು ಹಾಡಿದ್ನ.
ಮಾಮ ಮಾಮ ಏನ್ ನಿನ್ನ ಅವ್ನ ಗಪ್ಪರ ಮಾಮ ಅನ್ನತ್ತೀನಿ, ಎಮೋಷನರ್ ಆಗ.
ಹಾ ಹೇಳು. ಹಾ ಹೇಳು.
ಇನ್ಸ್ಟಾಗ್ರಾಮ್ದಾಗೆಲ್ಲ ನೋಡಿ ಇಲ್ಲ ವಿಡಿಯೋ, ನನಗ್ ಗೊತ್ತಾಗೈತಿ, ನನಗ್ ಪಕ್ಕ
ಏ ಎಲ್ಲ ನೋಡಿನಿ, ಎಲ್ಲ ನೋಡಿ ನಿನ್ನು ಭಾಳ ಭಾಳ ದಮ್ಮದ ನೀನು.
ನೀವು ಬಾಂಬೆಕ್ ಹೋಗಿ ಬಂದಿರಂತ, ನೀವು ಬಾಂಬೆಕ್ ಹೋಗಿ ಬಂದಿರಂತ,
ಏನು
ಇಲ್ಲ ಮನಸ್ಸ ಭಾಳ ದೊಡ್ಡದೈತಿ, ನಾಲ್ಕು ಮಿಸ್ಟೇಕ್ ಆತಾಳೆ.
ಆದ್ರ ನಿನ್ನಂಗ ನನ್ನ ಸೊಳಕಿಲ್ಲಲ್ಲ,
ನೀವು ಬಾಂಬೆಕ್ ಹೋಗಿ
ಎಲ್ ಸೊಳಕ್ಕೆ ನಾಕ್ ಹೋಗ್ಬೇಡ ನೀ.
ನಿಂದ ಸಣ್ಣದೈತಿ ಮಾಮ, ನನಗೆ ಗ್ಯಾರಂಟಿ.
ನಂದು ಮೂರು ಸೀಸನ್ ಕ
ನಾ ಮುಟ್ಲಾರ್ದ ನಾ ಮುಟ್ಲಾರ್ದ ಹೇಳ್ತೀನಿ, ನಿಂದ ಸಣ್ಣದೈತಿ.
ನೀವು ಬಾಂಬೆಕ್ ಹೋಗಿ ಬಂದಿರಂತ.
ಇಲ್ಲ, ನಂದು ಕಬ್ಬಿನ ಸೀಸನ್ ಮೂರು ಸೀಸನ್ ಮುಗಿಸಿ ಈಗ ಡ್ರೈವರ್ಕಿ ಮಾಡಾಕತ್ತನ.
ಹಾ ಒಮ್ಮೆ ಮಡಿಚಿ ಮಕ್ಕೊಂಡ್ಬಿಡ್ತಾರ, ಒಟ್ಟ ಹೇಳಲ್ಲ ಅದು.
ಕಬ್ಬು ಕಡಿಯ ಹುಡುಗರ್ದು ಯಾವತ್ತು ಹಿಂಗಿರ್ತೈತೆ ಹೊರ್ತು ಹಿಂಗೆ ಬೀಳು ಮಾತಿಲ್ಲ ಯಾವತ್ತು.
ಏ ನೀ ಕಬ್ಬು ಕಡಿತೇನು?
ಇಂತಿಲ್ಲ ತಗೊಂಡಿ ದಿನ ಆ ಇಲ್ಲ, ಈಗ ಡ್ರೈವರ್ಕಿ ಮಾಡಾಕತ್ತನು.
ಕಬ್ಬು ಕಡಿತಿ? ಹ್ಮ್
ನೀ ಎಲ್ಲಾರ ಬ್ಯಾರೆದು ಬ್ಯಾರೆ ಊರಾಗ ಆ ಬ್ಯಾರೆ ಬ್ಯಾರೆ ದೂರ ಹುಡುಗ ಹುಡುಗರ್ನ ಹ್ಯಾಂಗ
ನಿನ್ನ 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 ಬೆವ್ರಿಳಂಗ ಬಡಿತೀನಿ ನೀನು.
ತೆಗ್ಗೈತಿ
ಮಳ್ಳು ಮಾಡಿದಂಗ ಈ ಕುಮಟಿಗೆ
ನನ್ನ ನನ್ನ ನನ್ನ
ತಗರ್ಬೇಕಾದ್ರ ಮಕ್
ಕುಮಟಿಗೆ ಊರನ್ನ ನನಗರ ಮಾತಾಡಕ್ ಕೊಡು, ನೀರ ಮಾತಾಡ.
ನಿಮ್ ಬಾ
ಹೊಯ್ಕೋ
ಇಲ್ಲಿ ಕ ಹೊಯ್ಕೋತಲ್ಲ, ಮತ್ತೆ ಹೊಯ್ಕೊಳಕ ಕಳಿಸ್ಯಾರ ಹೊಯ್ಕೊಳ್ಬೇಕಲ್ಲ. ನಾ ಹೊಯ್ಕೋತನು, ನೀ ಆಮ್ಯಾಗ ಮುಂದೆ ನಿಂತಿಲ್ಲ ಬಡ್ಕೋ.
ಒಂದ್ ಗಜ್ ಹೊಯ್ಕೊ.
ಏನ್ ನಾಚಿಗೆಟ್ಟಿಯವ, ಏನ್ ನಾಚಿಗೆಟ್ಟಿಯವ
ಓಕೆ ಚಾಲೋ ಮಾಡ ಮಾಮ. ಮತ್ತ ನಾಚಿಗೆಟ್ಟಿನಪ್ಪ ನಾ
ನಿಮ್ದು
ಯಾಕೆ
ಬಡಿತಾರ ನೀನು, ಮತ್ತೆ ಹಿಂದಿನವ್ರು ಎತ್ತುಗಿತಾರ ಮತ್ತೆ ಮುಂದೆ.
ಸಾಕತನಾತಾರು ಮಾತು.
ಹಾ ಮಾತು ಮಾತಾಡ್ಲೇನು ಬೇಡ, ನಾನು ಮಾತಾಡ್ತೀನಿ ಆತ, ಹೊಯ್ಕೊಂತ ಹೋಗ್ನಿ.
ಹಾ ಹಾ ಮಾತಾಡ.
ಹೊಯ್ಕೊಂತ ಹಾದಿ ಹೊಯ್ಕೊಂತ ಹಾದಿ ಯಪ್ಪೋ ಯಪ್ಪ ಯಪ್ಪ ಯವ್ವೋ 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 ಇವನವನು ಎಲ್ಲಿ ಹೋಗಿತ್ತೇವ ಮಾರ್ರೆ, ಒಂದು ಮುಂಜಾನೆ ಕೂಳ್ ತಿನ್ಲಾರ್ದ ನೀರು ಕುಡ್ಲಾರ್ದ ಹೋಗೈತಿ.
ಎಂತಿನ ಮೇಲೆ
ಈಗ ನಮ್ಮ ಅಪ್ಪ ಮನೆಗೆ ಬಂದ, ತಂಗಿ ಮಗಳ ಕುರಿ ಮರಿ ಎಲ್ಲೈತವಾ ಅಂತ ಕೇಳಿದ್ರು. ನಾ ಏನ್ ಹೇಳ, ಯಾವ ಯಾವ ತುಡುಗ ಮಾಡ್ಯಾನ ನೋಡು, ಅವನ ಸ್ವಾಮಾನ ಮಾಯ ಆಗಲಿ.
ಕರೆ ಕರೆ ನಿಮ್ಮ ಹೊಲ ತೆಗ್
ಅಲ್ಲ ಚಂದ್ರಿ, ಏನೋ ಕಳ್ಕೊಂಡಿ ಅಲ್ಲ, ಏನು ಕಳ್ಕೊಂಡಿ?
ಜುಕ್ಕುಮಿ ಕಳ್ಕೊಂಡೆ
ಆ ಜುಕ್ಮಿ ಕಳ್ಕೊಂಡಿ, ಏನು ಕಾಲಾಗಿನ ಚೈನಾ ಕಳ್ಕೊಂಡಿಯ?
ಆ ಜುಕ್ಕುಮಿ ಹಂಗಂದ್ರೆ ಏನ ಚೆನ್ನ?
ಅದನ್ನ ಜೋತಾಡ್ತಾವಲ್ಲ ಕಿವ್ಯಾಗಿನ ಜುಮುಕಿ.
ಅಯ್ಯ ನಿನ್ನ ಬಾಯರ ಬಾಯ ಅದು ನನಗ ಬೇಡ, ನೀ ಹಳಿ ಡೈಲಾಗ್ ತೆಗಿಬೇಡ, ಕೇಳಿಲ್ಲಿ.
ನಂದು ನಿನ್ನ ಬಾಯಾಗಿದ್ದಿದ್ರೆ ಗೊತ್ತಾಕಿತ್ತಳ್ಳು. ಹಾಂ ಹೇಳ.
ನಿಂದ ನನ್ನದ್ರಾಗ ಇರುದು ಬೇಡ, ನಂದು ನಿಂದ್ರಾಗ ಇರುದು ಬೇಡ. ಇಲ್ಲಿ ಕೇಳು. ಅಲ್ಲ ಬಾಯರ ಬಾಯ ನಿಂದು, ಅದು ಜುಕುಮಿ ಅಲ್ಲ ಜೊಕುಮರ್ರ.
ಹಾಂ ಹೇಳ.
ಚಂದಂಗ ಜುಮುಕಿ ಅನ್ನು.
ಅದನ್ನ ಚಂದ್ರಿ ನಾನು ಅದನ್ನ ಹೇಳಿದ ಜುಕ್ಮಿ ಕಳ್ಕೊಂಡು ಏನಂತ ಅಂದಂಗ.
ತಿಂತೀರೇನ್ರಿ?
ಏನು ಈ ಕಡೆ ಬಂದೈತಿ, ಏನೋ ಭಾಳ ಕಳ್ಕೊಂಡಂಗ ಮಾಡತ್ತಿಲ್ಲ, ಏನು ಕಳ್ಕೊಂಡು ಎಂಥದು?
ಏನು ಹೆಚ್ಚಾಗಿ ಹೂನು ಮಾರ್ರೆ, ನಮ್ಮಪ್ಪ ಐತಿಲ್ಲ, ಅವ್ನು ನನಗೊಂದು ಕುರಿ ಮರಿ ಕೊಡಿಸಿದ್ದ, ಈಗ ಅದು ಕಳ್ಕೊಂಡು ಹೋಗ್ಬಿಡ್ತೈತಿ. ಮತ್ತ ನೀ ನಂಗೊಂದ್ ಸ್ವಲ್ಪ ಹುಡುಕಿ ಕೊಟ್ರೆ ಸಹಾಯ ಮಾಡಲ್ಲ
ಥೋ ಇವನು ಅವನು ಅದೇ ಲೋಕತಿ.
ಯಾಕ?
ನಾನ ಒಂದು ಕೊಂಬಿನ ಟಗರ ಸಾಕಿನಿ, ಅದರ ತಕ್ಕ ಅಲ್ಲೇ ಹೋಗಿರ್ಬೇಕಲ್ಲ, ಯಾಕೆ ವಿಚಾರ ಮಾಡ್ತೀಯ?
ಆ ನಿನ್ನ ಹೊಲದಾಗ ಅಲ್ಲಿ ಯಾಕೆ ಇರ್ತೈತೆ ಅದ?
ಏ ಅದೇ ಯಾಕಿರ್ತೈತಿ ಅಂದ್ರೆ ಮತ್ತೆ ಅದೇನಂತಾರ ಸೃಷ್ಟಿ ನಿಯಮನ ಐತ್ಲೆ.
ಏನಂತ?
ಮತ್ತೊಂದು ಟಗರ ಸಾಕಿನ ಮ್ಯಾಗ ಅದಕ್ಕೂ ಇದು ಆಗಿರ್ಬೇಕು, ಹೋಗೈತೆ ಅದಕ್ಕೆ.
ಫೋನ್ ನಂಬರ್
ಹಾಂ ಹಾಂ ಐತೆ.
ಹೌದಾ, ನಿಮ್ ಹೊಲದಾಗ ಐತಿಲ್ಲ ಅದು? ತಡಿಯಪ್ಪ, ನಾ ಕರ್ಕೊಂಡ್ ಬರ್ತೀನಿ.
ಏ ಏ ನಿಂದ್ರ ನಿಂದ್ರ ನಿಂದ್ರ.
ಮೇಡಮ್ ಮಾರ ಮೇಡಮ್ ಮಾರ
ಅಲ್ಲ ಅವು ಈಗ ದರ್ಶನ ರಕ್ಷ ರಕ್ಷಿತ ನಂಗೆ ಡುಯೆಟ್ ಸಾಂಗ್ ಹಾಡ್ತಿರ್ತಾವ, ಹೋಗಿ ಅಳಗಾಲ
ಹೇಳ್ರಿ ಮಾಸ್ತರ್.
ನೋಡುನು ಮಾಮ ನೋಡುನು.
ಮಾಡಕ್ ಹೋಗ್ಬೇಡ.
ಮತ್ತ ಮತ್ತ ಅಲ್ಲಿ ಗಂಟ ನಾವಿಬ್ರು ಏನ್ ಮಾಡೋನು?
ಉಳ್ಳಾಡ್ಯಾಕ ಬಂದಿರೇನ್ರಿ? ಉಳ್ಳಾಡ್ಯಾಕ
ಇಲ್ಲ ಹರ್ಯಾಕ ಬಂದೀನಿ ಸುಕ್ಕುಡ್ರ
ಇಲ್ಲ ಅಲ್ಲ, ನಾವು ದರ್ಶನ ಮತ್ತು ರಕ್ಷಿತ ನಂಗೆ ಒಂದು ಜಾಡಿಸ್ತಾ ಜಾಡಿಸಿವು ಅಂದ್ರೆ
ಸಾವ್ಕಾರ ಮಂದಿ
ಮೇಡಮ್ ಮಾರ.
ಅವನವನು ಈಗ ಹೆಂಗೂ ಜೂನ ಜುಲೈಯ ಮುಗಿದ ಅಕ್ಟೋಬರ್ ಬತ್ತು, ಮುಂದಿನ ಕನಗುಡದ್ರಾಗಾರ ಅಟ್ ಲೆಕ್ಕಕ್ಕೆ ಬೀಳ್ತೈತಿ.
ಹೇಳ್ರಿ. ಹ್ಮ್ ಯಬಸ್
ಮತ್ತು ಇದ ಒಂದು ಹುರುಪನ್ಯಾಗ ಎಬಸುನ
ನಿಮ್ದು ನೀರಾವರಿ ಐತೇನ್ರಿ?
ಎದಕ್ಕ?
ನಿಮ್ದು ನೀರಾವರಿ ಐತೇನ್ರಿ?
ಏ ಇಲ್ಲಪ್ಪ, ಬರ ಬರಭೂಮಿ ಆಗೈತೆ ನಮ್ಮದಕ್ಕ.
ಸಾವ್ಕಾರ ಮಂದಿ ಸಾವ್ಕಾರ ಮಂದಿ.
ಮಾಸ್ತರ ಜಾಡಿಸಿನೊಂದು ಒಲೆ.
ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ. ಹಿಂಗಿರ್ಬೇಕಂತ ಬೌಡಿ ನೀ ಮಾಡಿದ ನನಗ ಬೋಡಿ, ಹಿಂಗಿರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ. ನೋಡಿ ನೋಡಿ ಮುಂದ ಹೋಗುವಾಗ ನಿಂತ ಬಿಟ್ಟದೆ ನಂದ ಗಾಡಿ. ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ. ಒಳಗ ಹೋಗುವಾಗ ನೀರ ಹೊಟ್ಟ ಬೀಳುವಾಗ ಗಾಡಿ ಒಳಗ ನೀ ಹತ್ತ ನನ್ನ ಮ್ಯಾಲ ನೀ ಚಿತ್ತ. ಹೊಡೆದು ಬಾರ ಮುತ್ತ ತಂದೀನಿ ಮೂಡಿನತ್ತ, ಹೊಡೆದ ಬಾರ ಮುತ್ತ ತಂದೀನಿ ಮೂಡಿನತ್ತ. ನಡು ನೀರಿನಾಗ ಬಿಟ್ಟ ವಾಡ ಬ್ಯಾಡ ಹುಡುಗಿ ಗಾತ. ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ಮೇಡಮ್ಮಾರ ಮೇಡಮ್ಮಾರ.
ಹುಡುಗ
ಹೇಳ್ರಿ ಮಾಸ್ತರ್.
ಇನ್ನು ಸಾಕ ಹೋಗುನು ಮತ್ತೆ ಓದಲತ್ತಾರ ಕಮಿಟಿ ಅವರು ಸಾಕಿನ.
ಬೆಕ್
ಹೋಗೋಣ ನಡಿ.
ಹ್ಞೂ ನಡಿ.
ಆರನ್ನು ನಿಮ್ದು ನೀರಾವರಿ ಐತೆ?
ಆರ್ ಏನ
ನೀರಾವರಿ ಐತಿ
ವಿಡಿಯೋ ಮಾಡಿ, ವಿಡಿಯೋ ಮಾಡ. ಏನಂದಿ? ಇದೇ ಹಚ್ಚ.
ನಿಮ್ದು ನೀರಾವರಿ ಐತೇನ್ರಿ?
ಐತ್ರಿ ನೀರಾವರಿ.
ನಮ್ದು ಬರ್ಮೋಬಿ ಬಿದ್ದೈತಿ.
ಪ್ರಿಯಾ ಅಂದ್ರೆ ಏನ್ ತಿಳಿದ್ರಿ?
ಏನ್ ತಿಳಿದಿ?
ಕ್ಯಾಟ್
ಗೊಂಜಾಳ ಪಪ್ಪಡಿದ್ದಂಗ್ರಿ ಆಕಿ.
ಏನ್ ನಾಚಿ
ನೀ ಕಾಂಕ್ರೀಟ್ ಇದ್ದಂಗ.
ಏಟೈತಿ ನಾಲಿಗೆ ನಾಲಿಗೆ ಏಟೈತಿ ನಿಮ್ದು ಏಟೈತಿ ನಿಮ್ ಬಾಚಲ್ ನಡಬರ್ಕೈತೇನ್ರಿ?
ಕಾಂಕ್ರೀಟ ಭಾಳ ಗಚ್ಚಾಕೈತಿ, ಬ್ಯಾಡ ನಡಿ ಹೇಳ್ತನ. ಬಂದ ಮನೆ ಒಳ್ಳೆ ಒಳ ಒಳಗೆ ಹೋಗಿ ಲಾಲಿಪಾಪ್ ಕೊಡ್ತನು, ಸುಮ್ ಚಿಪ್ ಹೊತ್ಕೊಂಡ್ರೆ ನಡಿ ನಡಿ.
ನಿಮ್ ಬಾಚಲ್ ನಿಮ್ ಬಾಚಲ್ ನಡಬರ್ಕೈತೇನ್ರಿ?
ಹೈಟ್ ಐತಿ ನನ್ನ.
ನಡಬರ್ಕೈತೇನ್ರಿ?